ಏನತ್ತೆ, ಬಂದ್ 2 ದಿವಸ ಆತು, ಮತ್ತೆ ಹೆಂಗ್ ಮತ್ತೆ ಊರ್ಗ್ ಹೋಗನೆ ಬ್ಯಾಡೆ? ಅಯ್ಯ, ಹೋಗ್ಬೇಕು ಕಣೆ. ಇಲ್ಲಿದ್ದೇನ್ ಮಾಡಕ್ ಹೋಗಿಯ? ಅಲ್ಲಿ ಮನೆ ಬಿಟ್ಟು ಬಂದು ಹೆಂಗಸ್ರಿಲ್ಲದ ಮನೆ ಹೆಂಗಿರ್ತತೆ ಅಂತ ಗೊತ್ತಲ್ಲ, ಗಂಡಸ್ರಿಗೇನ್ ಬದುಕ್ ಮಾಡ್ಕೊಳಕ್ ಬರ್ತತೆ? ಮತ್ತೆ ನಾಳೆ ಹೋಗನೆ ಅತ್ತೆ? ಹ್ಞೂ ಕಣೆ, ನಾಳೆ ಬೆಳಗ್ಗೆನೆ ಬಸ್ ಹತ್ಬಿಡೋಣ. ಅಲ್ ಕಣತೆ, ರಂಗತ್ತೆ ಇನ್ನ 2 ದಿವಸನೇ ಇರ್ರಿ ಅಂತ ಹೇಳ್ತು. ಏನ್ ಹೇಳ್ತೀಯ ಅತ್ತೆಗೆ? ಅಯ್ಯೋ, ಆಕಿ ಹೇಳ್ತಾಳೆ. ಅಲ್ಲಿ ಮಾಡಾರ ಯಾರಾದಾರ ಹೇಳು. ನಿಮ್ಮ ಮಾವಯ್ಯನ ಮಾಡಿಟ್ಟು ತಿಂದು ಒಂದಿಟ್ಟು ಅಟ್ಟೆ ಹಿಂಗ್ ಅಲ್ಲಾಡ್ಸಿ ಎಲ್ಲಿ ಬಿದ್ದಿರ್ತತೆ ಅಲ್ಲೇ ಬಿದ್ದಿರ್ತತೆ. ಇವನ್ ಬದುಕ್ ಮಾಡಿ ಮನೆ ಎಲ್ಲ ಗೂಡ್ಸಿ ಒರ್ಸಿ ಸಾರ್ಸಿ ಇವನ್ ಬದುಕ್ ಮಾಡೇನೆ. ಹ್ಞೂ ಕಣತೆ, ಮನೆ ಯೋಟ್ ಧೂಳ್ ಬಿದ್ದತೆ ಏನೋ. ಈಗ ಹೋಗಿ ಎಲ್ಲ ಗೂಡ್ಸ್ಕೋಬೇಕು. ಹ್ಞೂ, ಮತ್ತೆ ಹೆಂಗಸ್ರಿಲ್ಲದ ಮನೆ ಮತ್ತೆ ಧೂಳ್ ಬಿದ್ದಿರಕ್ಕಿಲ್ಲ. ಹೆಂಗಸ್ರಂದ್ರೆ ದಿನನಿತ್ಯ ಗೂಡ್ಸಿ ಸಾರ್ಸಿ ಸ್ವಚ್ಛವಾಗಿ ಇಟ್ಕೊಂತಾರೆ. ಈ ಗಂಡಸ್ರು ಏನ್ ಮಾಡ್ಯಾರು? ಏನೋ ಒಂದಿಟ್ಟು ಮ್ಯಾಗಳದು ಹಂಗೆ ಹಿಂಗೆ ಗೂಡ್ಸ್ಕೊಂಡು ಯೋನ ಇಟ್ಕೋಬೇಕಲ್ಲ ಅಂತ ಇಟ್ಕೊಂತಾರ ಆಟೆಯ. ಅಲ್ ಕಣತೆ, ಇವತ್ತು ವಾರ ಬೇರೆ, ಮಾವಯ್ಯ ಪೂಜೆ ಗೀಜೆ ಮಾಡೇತೋ ಹೆಂಗೋ. ಅಯ್ಯ, ನಿಮ್ಮ ಮಾವಯ್ಯನ್ ಪೂಜೆ ನೋಡಿದೀಯಲ್ಲ, ಯೋ ನಿಮ್ಮ ಮಾವಯ್ಯನು ಇಡೀ ದೇವ್ರ ಮನೆ ಹೊಸ್ಕೊಂಡ್ ಪೂಜೆನ ಮಾಡ್ತಾನೆ. ಎರಡ್ ಚಮ್ ನೀರು ಒಯ್ಕೊಂಬಂದು ಹಿಂಗ್ ಒಂದ್ ಊದಿನ ಕಡ್ಡಿ ಹಾಕಿರ್ತಾನೆ ಆಟೆಯ. ಅಲ್ ಕಣತೆ, ಮಾವಯ್ಯ ಫೋನ್ ಮಾಡಿದ್ಯಾ? ಆ ಯಪ್ಪ ಬಂದು ಮನೆಗೆ ಇಲ್ಲಂತ? ಹ್ಞೂ, ನಿನ್ನೆ ಹೊರಗೆ ಹೋಗಿದ್ ಸುತ್ತಾಡ್ಕೊಂಡ್ ಬಂದಲ್ಲ, ಬಂದ್ ಸಾಯಂಕಾಲ ಮಾಡಿದ್ದೆ. ಎತ್ತಿದ್ ನಿಮ್ಮ ಮಾವಯ್ಯ ಮಾತಾಡ್ದ, ಬಂದದ್ನಂತೆ ಮನೆಗೆ, ರಾತ್ರಿ ಉಣ್ಣಕ್ಕೆ ಕೊಟ್ಟದ್ನಂತೆ. ಉಂಡುದ್ನಂತೆ, ಮತ್ತೇನ್ ಬೆಳಗ್ಗೆ ಮಾಡಿಲ್ವಲ್ಲ. ಮತ್ತೇನ್ ಹೇಳ್ತತೆ ಮಾವಯ್ಯ? ಊರ್ ಕಡೆ ಬರ್ರಿ ಅಂತ ಏನೋ ಇದ್ ಬರ್ರಿ ಇನ್ನೊಂದ್ 2 ದಿವಸ ಅಂತ ಹೇಳ್ತಾ. ಅಯ್ಯ ಅಯ್ಯಯ್ಯ, ನಿಮ್ಮ ಮಾವಯ್ಯ ಊರಿಗೆ ಬರ್ರಿ ಅಂತ ಹೇಳಕ್ ಹೊಕ್ಕನೆ. ನಿಮ್ಮ ಮಾವಯ್ಯಗೆ ನಾನು ಇಲ್ದೇ ಇರೋದೇ ಪಾಡಾಗೈತಿ. ಬೀದಿ ಬೀದಿ ಸುತ್ತರಿಯಕ್ಕೆ ನಾನಿದ್ರೆ ಎತ್ಲಾಗ ಹೋಗಿದ್ದೆ ಹತ್ಲಾಗ ಹೋಗಿದ್ದೆ ಅಂತ ಹೇಳ್ಬಿಟ್ಟು ವಟ ವಟ ಅಂತೀನಲ್ಲ. ವಟ ವಟ ಅನ್ನೋದು ಕೇಳಿಸ್ಕೊನ ತಪ್ಪೈತೆ ಇವಾಗ. ಅದ್ ಯಾಕೆ ಜಲ್ದಿ ಊರಿಗೆ ಬಾ ಅಂತ ಕರೀತ ನಿಮ್ಮ ಮಾವಯ್ಯ? ಹಂಗಾರೆ ಮಾವಯ್ಯ ಬೇಗ ಬರ್ರಿ, ಉಣ್ಣಕ್ ಮಾಡೋರ್ ಯಾರು ಇಲ್ಲ ಅಂತ ಹೇಳಲಿಲ್ಲ ಏನಂಗಾರೆ? ಅಯ್ಯ ನನ್ ಶಿವನೇ, ನಿಮ್ಮ ಮಾವಯ್ಯನ್ ಬುದ್ಧಿ ನಿನಗೆ ಗೊತ್ತಿಲ್ವೇನೆ? ಅಡ್ಗೆ ಮಾಡ್ಲಿಲ್ಲದ್ರೆ ಯಾರು ಇಲ್ಲದ ಏನಂತಿ. ಅಲ್ಲಿ ಇಲ್ಲಿ ಇರ್ತಾರಲ್ಲ ಗೆಳೆಯಂದ್ರುಗಳು, ಅವ್ರ ಮನೆಗೆ ಹೋಗಿ ಬಾಯ್ ಬಿಟ್ಟು ಕೇಳ್ಕೊಂಡ್ ತಿಂತ ನಿಮ್ಮ ಮಾವಯ್ಯ. ಇವನ್ ನಮ್ಮನ್ನೇ ಬಯಸಲ್ಲ. ಅದೇನೋ ಸರಿ ಕಣತೆ, ಮಾವಯ್ಯ ಅಲ್ಲಿ ಇಲ್ಲಿ ಹೆಂಗ ತಿಂತತೆ, ಈ ಅಪ್ಪನ್ ಕತೆ ಏನು? ಆ ಅಪ್ಪನ್ ಕತೆ ಏನಂದ್ರೆ, ಅವನೇನ್ ಉಂಡನೆ ತಿನ್ನನೆ, ಅವನಿಗೊಂದ್ ಕುಡಿಯೋದೊಂದ್ ಇದ್ಬಿಟ್ರೆ ಮುಗೀತು. ಎಂಡ ಕುಡ್ದೆ ಹೊಟ್ಟೆ ತುಂಬಿಸ್ಕೊಂತಾನ ಅವನು, ಅವನೇನ್ ಕೂಳ್ ಕೇಳನೆ? ಅಯ್ಯೋ ಅಲ್ ಕಣತೆ, ಹೊಟ್ಟೆಗೂ ಕೂಳಿಲ್ದಂಗೆ ಯೋನ್ ಇಲ್ದಂಗೆ ಹಿಂಗೆ ಮೂರೊತ್ತು ಹಿಂಗ್ ಕುಡ್ದು ಕುಡ್ದು ಯೋನಾರ ಆದ್ರೆ ಯೋನ್ ಮಾಡದತ್ತೆ? ಯೋನ್ ಮಾಡೋದು ಅಂದ್ರೆ ಅವನ ಹಣೆ ಬರ ಇದ್ದಂಗ ಆಕತೆ.
ಅಲ್ ಕಣತೆ, ಯೋಟ್ ಕುಡಿದ್ರು ಹೊಟ್ಟೆ ತುಂಬಾ ಕೂಳಿದ್ರೆ ಏನೂ ಆಗ್ತಿರ್ಲಿಲ್ಲ. ನಾವ್ ಬೇರೆ ಇಲ್ಲದೀವಿ, ಅಯ್ಯಪ್ಪ ಕೂಳುನು ಕೇಳಲ್ಲ ಇವನು ಕೇಳಲ್ಲ. ನಾನಾಗೆ ಬಲವಂತ ಗಿಡ್ತಿದ್ದೆ ತಿಂತಿದ್ದ. ಈಗ ಕೇಳೋರಿಲ್ಲ ಮಾಡೋರಿಲ್ಲ. ಅದ್ ಯೋಟ್ ಕುಡ್ದು ಕುಡ್ದು ಇವನ್ ಗತಿ ಆಗ್ತಾನೋ ಇವನು. ಅಯ್ಯೋ, ಯೋನ್ ಗತಿ ಆದಿತ್ತು ಹೋಗೆ. ಅವನ್ ಯಾತ ಉಪವಾಸ ಇರಕ್ ಹೋದನು, ಅಲ್ಲಿ ಇಲ್ಲಿ ಎಲ್ಲರ ಹೋಟ್ಲಾಗ ತಿಂದಿರ್ತಾನೆ. ಯೋನ ಕಣತೆ, ಹೆಂಗಾರ ಆಗ್ಲಿ ಆ ಮಾವ ಈಗ ಒಂದಿಟ್ ಫೋನ್ ಮಾಡಿ ಕೇಳ್, ಹೆಂಗದನ ಯಪ್ಪ ಅಂತ ಹೇಳಿ. ಅಯ್ಯ ಅಯ್ಯ ಅಯ್ಯ, ಮಾಡಿದ್ದೆ ಕಣೆ. ಯಾಕ ನಿಮ್ಮ ಮಾವಯ್ಯ ಫೋನ್ ಎತ್ತುತ್ತಿಲ್ಲ, ಯಾಕಾಗ ಹೋಗೈತ ಯೋನ. ಹೌದೇನತ್ತೆ? ಅಯ್ಯೋ, ಇನ್ನೊಂದ್ಕಿತ ಮಾಡ್ ನೋಡತ್ತೆ, ಯೋನಾಗೈತೆನ ಯಪ್ಪಗೆ. ಅಯ್ಯಯ್ಯಯ್ಯ, ಯೋನಾಗಕ್ ಹೋಗತ್ತೆ. ಹಾ, ಬೆಳಗ್ಗೆಲ್ಲ ಎಲ್ಲ ಸಗಣಿ ಗಿಗಣಿ ಬಾಚಕ್ ಹೋಗಿರ್ತಾನೆ ನಿಮ್ಮ ಮಾವಯ್ಯ. ಫೋನ್ ಏನ ಒಳಗಿಟ್ಟು ಹೋಗಿರ್ತಾನೆ. ಕೇಳಿಸಿರಲ್ ಬಿಡು. ಬಂದು ಆಮೇಲೆ ಮಾಡೇನ್ ನೋಡನ್. ಸರ್ ಕಣತೆ, ಹಂಗಾರೆ ನಾಳೆ ಬಿಟ್ಟದ್ ಬಿಟ್ಟು ಊರ್ ಕಡೆ ಹೋಗನ್ ಕಣತೆ. ಮತ್ತೆ ರಂಗತ್ತೆ ಇಲ್ಲೇ ಉಳ್ಕ ಅಂತ ಹೇಳಿದ ತಕ್ಷಣ ಮತ್ತೆ ಉಳ್ಕಂಗ್ ಇಳ್ಕೊಂಡ್ ಬಿಟ್ಟಿಯ ಕಣತೆ ಮತ್ತೆ. ಅಯ್ಯಯ್ಯಯ್ಯ, ನನಕ್ಕಿಂತ ಇವಳಿಗೆ ಮನೆ ಜವಾಬ್ದಾರಿ ಹೆಚ್ಚೈತಿ. ನಾನಿಲ್ಲಿ ಉಳ್ಕ ಅಂದ ತಕ್ಷಣ ಉಳ್ಕೊಂಬಿಟ್ಟೆ ನೆನ ಈಕಿಗೆ. ಸರ್ ಕಣತೆ, ಹಂಗಾರೆ ರಂಗತ್ತಿಗೂ ಮತ್ತು ರೇವತಿಗೂ ಮತ್ತೆ ಮೈದ್ನಂಗು ಹೇಳ್ಬಿಡತ್ತೆ, ನಾಳೆನೆ ಹೊರಡ್ತೀವಿ ಅಂತ ಹೇಳಿ. ಹ್ಞೂ, ಹೇಳೋಣಂತ ತಗ ಈಗ. ಏನೇ ಅಮ್ಮ ಸುಶೀಲಾ, ಅತ್ತೆ ಸೊಸೆ ಇಬ್ಲೂನು ಏನೋ ಹೋಗೋಣ ಅಂತ ಹೇಳಿ ಮಾತಾಡ್ತಾ ಇದ್ದಿಲ್ಲ? ಅತ್ತೆ, ಯೋನ ಇಲ್ ಕಣತ್ತೆ, ಅದೇ ನಾಳೆಯ ಊರಿಗೆ ಹೋಗೋಣ ಅಂತ ಅತ್ತೆ ನಾನು ಮಾತಾಡ್ತಾ ಇದ್ವಿ. ಬಂದ್ 2 ದಿವಸ ಆತು, ಮನೆ ಕಡೆ ಯೋನು ಎತ್ತ ಅಂತ ಚಿಂತೆ ಆಗೈತಿ. ಅದಕ್ಕೆ ನಾಳೆ ಬೆಳಗ್ಗೆನೆ ಹೋಗೋಣ ಅಂತ ಅದೀವಿ ಕಣತ್ತೆ. ಅಯ್ಯೋ, ಯಾಕೆ ಅಮ್ಮ ಗುಂಡು ಈ ತರ ಯೋಚನೆ ಮಾಡಿದೀಯಾ? ಇನ್ನು ಸ್ವಲ್ಪ ದಿನ ಇಲ್ಬೇಕು ಅಂತನ ತಾನೇ ಇಲ್ಲಿ ಬಂದಿರೋದು. ನೀನು ಎರಡೇ ದಿವಸಕ್ಕೆ ಹೋಗ್ತೀನಿ ಅಂತ ಇದೆಯಲ್ಲೇ ಗುಂಡು. ಅಲ್ ಕಣೆ ರಂಗು, ಇಲ್ಲೇ ಕೂತ್ಕೊಂಡ್ರೆ ಹೆಂಗ್ ನಡೀತತಿ? ಇರೋದು ಇಬ್ರು ಹೆಣ್ಣು ಹೆಂಗಸ್ರುಗಳು, ಹೆಣ್ಣು ಹೆಂಗಸ್ರುಗಳು ಇಬ್ರು ಹೊರಗೆ ಬಂದಿದೀವಿ ಹಿಂಗ್ ಊರಿಗೆ. ಮನೆ ಅನ್ನೋದು ಹೆಂಗ್ ಇರ್ತತಿ? ಒಂದ್ ಈಕ್ಯಾರ ಇದ್ದಿದ್ರೆ ಹೆಂಗ ನಡೀತಿತ್ತು, ಇಲ್ಲ ಈಕಿ ಬಂದ್ ನಾನಾರ ಇದ್ದಿದ್ರೆ ಹೆಂಗ ನಡೀತಿತ್ತು? ಇಬ್ರು ಬಂದಿದೀವಿ. ಈ ಮಾವಯ್ಯಗೆ ನಿನ್ ಮಗುಗೆ ಅಡುಗೆ ಮಾಡೋರು ಯಾರು? ಅವ್ರು ಏನು ಯೋಸ್ ದಿನ ಅಂತ ಇರ್ತಾರೆ. ಯೋನ 2 ದಿವಸದ ಅಡುಗೆ ಮಾಡಿಟ್ಟು ಬಂದಿದ್ವಿ ತಿನ್ಕಂತಾರೆ. ಯೋಸ್ ದಿನ ಅಂತ ಹಂಗೆ ಇರ್ತಾರೆ, ಹೋಗ್ಲೇಬೇಕಲ್ಲ. ಪ್ಲೀಸ್ ಕಣೆ ಗುಂಡು, ನಾಳೆನೆ ಹೋಗ್ಬೇಡ, ನಾಳೆ ಒಂದ್ ದಿವಸ ಇದ್ದು ನಾಡಿದ್ದೋಗೆ. ಅಯ್ಯ ಬ್ಯಾಡ್ ಕಣೆ ರಂಗು, ನಾಳೆ ನಾಡ್ದು ಅಂತ ಅನ್ಕೊಂತ ಹೋದ್ರೆ ಇಲ್ಲೇ ಕೂತ್ಕೊಂಬಕಾಕತಿ. ಮನೆ ನೋಡಿದ್ರೆ ಯಾತ್ಕು ಬರಲ್ಲ, ಹಂಗಾಗೋಕತ್ತ ಆಮೇಲೆ.
ಏನೂ ಆಗೋದಿಲ್ಲ ಬಿಡೆ ಗುಂಡು, ನಾನು ನಿಮ್ಮ ಊರಲ್ಲಿ ತುಂಬಾ ದಿನ ಇರ್ಲಿಲ್ವಾ? ಅಯ್ಯ ಅಲ್ಲಿ ಕಣೆ ರಂಗು, ನೀನಂದ್ರೆ ನಿನ್ ಸೊಸೆನ ಬಿಟ್ಟು ಬಂದಿದ್ದೆ, ಹೆಂಗ ನಡೀತು ಇದ್ದೆ. ನಾವಿಬ್ರು ಬಂದಿದ್ದೀವಿ, ಹೆಂಗ್ ನಡೀತತೆ ಮನೆಗಿಲ್ಲದ್ದು? ಹೆಣ್ಣು ಹೆಂಗಸ್ರು ಮನೆಗಿಲ್ಲ ಅಂದ್ರೆ ಒಂದು ಬದುಕಾದೇವಿ. ಗಂಡಸ್ರು ಏನ್ ಮಾಡ್ಯಾರ ಹೇಳು? ಹ್ಞೂ ಕಣತ್ತೆ, ಆ ಯಪ್ಪ ಬೇರೆ ಕುಡ್ದು ಕುಡ್ದು ಊಟನೇ ಮಾಡಲ್ಲ. ನಾವ್ ಇಲ್ಲೇ ಇದ್ರೆ ಆ ಯಪ್ಪ ಕುಡ್ದು ಕುಡ್ದು ಯೋಂಗತಿ ಆಗಲ್ಲ ಹೇಳು. ಹೋಗಿ ಬಿಡತ್ತೆ, ಇನ್ನೊಂದ್ಸಲಿ ಯಾವಾಗಾರ ಬರ್ತೀವಿ ತಗ ಮತ್ತೆ. ಆದ್ಲೂನು ನೀವು ಹೋಗ್ತಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ ಕಣೆಯಮ್ಮ ಸುಶೀಲಾ. ಏನ್ ಮಾಡದತ್ತೆ ಮತ್ತೆ ಇಲ್ಲೇ ಇದ್ರೆ ಹೆಂಗ್ ಏಳು ಮತ್ತೆ ಮನೆ ಮತ್ತೆ ಏಳು ಮಕ್ಳು ಇಲ್ಲದ ಮನೆ ನಿನಗೆ ಗೊತ್ತಲ್ವೇ, ಇವನು ಬದುಕು ನಡೆಯಕ್ಕಿಲ್ಲ. ಯೋಸ್ ದಿನ ಅಂತ ಗಂಡಸ್ರು ಉಪವಾಸ ಇರ್ತಾರತ್ತೆ. ಅದಕ್ಕೆ ನಾಳೆನೇ ಹೋಗೋಣ ಅಂತ ಅನ್ಕೊಂಡಿವಿ. ಇನ್ನೊಂದ್ ಕೀಟ ಬತ್ತಿ ತಗೊಳತ್ತೆ, ಬೇಜಾರೇನಾಗಕ್ ಹೋಗ್ಬೇಡ. ಗುಂಡು, ನೀನಾದ್ಲೂ ಇಲ್ಲೇ ಅಮ್ಮ, ಬೇಕಾದ್ರೆ ಸುಶೀಲ ಹೋಗಿ ಬಲ್ಲಿ. ನೀನು ಸ್ವಲ್ಪ ದಿನ ಇಲ್ಲೇ ಇಲ್ಲೇ ಅಮ್ಮ, ನಂಗೆ ಬೇಜಾರಾಗುತ್ತೆ ಕಣೆ ಗುಂಡು, ನೀನು ಹೋದ್ಲೆ. ಅಯ್ಯ ನೀನ್ ಒಳ್ಳೆ ಹೇಳಿದ್ ನೋಡು, ನಾನಿಲ್ದಲೆ ಆ ಮಂತೆ ನಡೀತತಿ ಅಂತ ಮಾಡಿದ್ಯಾ? ನಾನೀಗ ದಬಾಯಿಸ್ ಮಾಡಿದ್ರೇನೆ ಮಂತೆ ಅನ್ನೋದು. ಇಲ್ಲ ಅಂದ್ರೆ ಹಂಗೆ ಎಲ್ಲರೂ ಉಪವಾಸ ಕುತ್ಕೋಬೇಕಾಕತಿ. ಸುಶೀಲಾ, ನೀನಾದ್ಲೂ ಹೇಳೆ ಅಮ್ಮ ಗುಂಡುಗೆ ಇಲು ಅಂತ. ಅತ್ತೆ ಹ್ಞೂ ಕಣತ್ತೆ, ಇನ್ನ ಒಂದ್ 2 ದಿನ ಇದ್ ಬಾರತೆ, ಪಾಪ ರಂಗತ್ತೆ ಬೇಜಾರಾಕತೆ, ಹೆಂಗ ನಾನು ನೋಡ್ಕೊಂತೀನಿ ಮಂತ್ಯವ, ನೀನ್ ಇದ್ ಬಾ, ನಾನು ಹೋಗ್ಕೊನಿ. ಹ್ಞೂ ನೋಡ್ಕೊಂಡಳು ನೋಡ್ಕೊಂಡಳು, ಸುಮ್ ಕೂತ್ಕಳೆ. ಏಳು ಬಿಟ್ಲು ಇರತ್ತೆ, ನಾನು ಎಲ್ಲ ನೋಡ್ಕೊಂತೀನಿ ಅಂತೇಳಿ. ನಾನು ಕಂಡಿಲ್ವೇ ನೀನ್ ನೋಡ್ಕೇಳದ? ಅಲ್ಕಣತೆ, ಪಾಪ ನಾವೆಲ್ಲರೂ ಹಿಂಗ್ ಹೋದ್ರೆ ಪಾಪ ಮತ್ತೆ ರಂಗತ್ತಿಗೆ ಬೇಜಾರಾಗಕ್ಕಿಲ್ಲ, ಅದಕ್ಕೆ ಹೇಳ್ದೆ. ಅಯ್ಯಯ್ಯಯ್ಯ, ಯಾಕೆ ಆತಕ್ ಬೇಜಾರಾದಾಳೆ? ಆಕಿಗೆ ಹಂಗೆ ಗೊತ್ತಿಲ್ವಾ ನಮ್ಮ ಅಕ್ಕನ್ ಬದುಕು ಎಂಥದ್ದು ಅಂತ ಹೇಳಿ. ಎಂಥದ್ದು ಬೇಜಾರಿಲ್ಲ ಏನೂ ಇಲ್ಲ. ಆಕೆ ಏನು ಬೇಜಾರಾಗಕ್ಕಿಲ್ಲ. ಗುಂಡು, ಅಯ್ಯ ಸುಮ್ಕಿರ ರಂಗು, ಹಿಂಗ್ ವೈ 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 ಅಂತ ಅನ್ಬಾರ್ದು ನೋಡ್ ನನಗೆ. ಒಂಟ್ನಿತಾಗ ಸಂತೋಷವಾಗಿ ಹೋಗ್ ಬರಕ್ಕಂತ ಕೊಳಿಸ್ಬೇಕು. ಅದು ಬಿಟ್ಟು ಹಿಂಗೆ ವೈ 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 ಅಂತ ಅನ್ನಕ್ಕೆ ಹೋಗ್ಬೇಡ. ಇನ್ನೊಂದು ಕೀತ ಯಾವಾಗಾರ ಬೋರ್ತನ್ ತಗ. ಇಲ್ಲ ಅಂದ್ರೆ ನೀನೇ ಬಂದ್ಬಿಡು ಊರಿಗೆ. ಸಲಿ ಬಿಡೆ ಗುಂಡು, ನೀನು ಒಂದ್ಸಲ ಹೇಳಿದ್ಮೇಲೆ ಆಯ್ತು, ನಾನು ಎಷ್ಟು ಹೇಳಿದ್ಲು ನೀನು ನನ್ನ ಮಾತು ಕೇಳೋದೇ ಇಲ್ಲ ಬಿಡು. ಆಗ್ಲೇ ಮಂಜುಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಇವಾಗ ನೀವು ನಾಳೆ ಹೋಗ್ತಿಲ್ಲ ಅಂತ ಹೇಳಿದ್ರೆ ಅವನಿಗೆ ತುಂಬಾನೇ ಬೇಜಾರಾಗುತ್ತೆ ಕಣೆ. ಅಯ್ಯ ನಿನ್ನ ನನ್ನ ಮಗು ಬೇಜಾರಾಕತಿ ಅಂತ ಇಲ್ಲೇ ಕೂತ್ಕೊಳಕಾಕತ್ತೇನೆ? ಅಯ್ಯ ನೀನ್ ಒಳ್ಳೆ ಹೇಳದ್ ನೋಡು. ಗುಂಡು, ಅಟ್ಲೀಸ್ಟ್ ಮಂಜುನಾದ್ಲೂ ಇಲ್ಲೇ ಬಿಟ್ಟೋಗಿ ಅಮ್ಮ, ಅವನಿಗಿನ ರಜಾ ಇದೆ ಅಲ್ವಾ? ಅವನಿಗಿನ ಸ್ಕೂಲ್ ಸ್ಟಾರ್ಟ್ ಆಗೋ ದಿನ ತುಂಬಾನೇ ಟೈಮ್ ಇದೆ ಕಣೆ ಅಮ್ಮ. ಮಂಜುನ ಸ್ವಲ್ಪ ದಿನ ಇಲ್ಲೇ ಬಿಟ್ಟೋಗು, ನಾನೇ ನೋಡ್ಕೊಳ್ತೀನಿ.
ಅಯ್ಯೋ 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 ಅಯ್ಯೋ, ಬ್ಯಾಡ್ ಬ್ಯಾಡ್ ಕಣೆ ರಂಗು, ಯಾರನ್ನು ಬಿಟ್ಟೋದ್ರು ಅವ್ನ್ ಮಾತ್ರ ಬಿಟ್ಟೋಗಕ್ಕಿಲ್ಲ ನೋಡು. ಅವ್ನ ಬಗ್ಗೆ ನಿನ್ಗಿನ್ನ ಗೊತ್ತಿಲ್ಲ. ಆಮೇಲೆ ನಿನಗೇನೆ ತಿಪ್ಪುರ್ಲಾಗ ಹಾಕಿ ಎತ್ತಗಾರ ಹೋಗ್ಬಿಡ್ತಾನ ಅವನು. ಅವ್ನ್ ಏನಾರ ಇಲ್ಲಿ ಬಿಟ್ಟು ಹೋದಾರ ಉಂಟೆ, ಆಮೇಲೆ ಲೊಂಗುಲಾಗ ಆಮೇಲೆ ಕುರಿ ಆದಂಗ ಆಗ್ಬಿಡ್ತಾನ ಅವನು. ಬ್ಯಾಡ ಬ್ಯಾಡ, ಅವನ್ನೇನ್ ಬಿಟ್ಟು ಹೋಗಕ್ಕಿಲ್ಲ, ಮೊದ್ಲು ಅವನ್ನೇ ನಂಗೆ ಕರ್ಕೊಂಡು ಹೋಗೋದು. ಸಲಿ ಬಿಡೆ ಅಮ್ಮ ಗುಂಡು, ನಿನ್ನಿಷ್ಟ. ಅತ್ತೆ, ಬೇಜಾರಾಗ್ಬೇಡ ಕಣತ್ತೆ. ಇನ್ನೊಂದ್ ಕಿತ ಎಲ್ಲರೂ ಬರ್ತೀವಿ ತಗ. ಹ್ಞೂ ಕಣೆ ರಂಗು, ಬೇಜಾರ್ ಗೀಜಾರ್ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡ. ನಾವೇನು ಯಾವಾಗಾರ ಬರ್ತಿರ್ತೀವಿ ತಗ. ತುಂಬಾನೇ ಬೇಜಾರಾಗುತ್ತೆ ಕಣೆ ಅಮ್ಮ ಗುಂಡು. ನೀವು 2 ದಿವಸ ಇಲ್ಲಿದ್ಲಿ, ಇವಾಗ ಎಲ್ಲಾರು ಜೊತೆಯಾಗಿದ್ವಿ, ಇವಾಗ ಹೋಗ್ತಾ ಇದ್ದಿಲ್ಲ ಅಂದಮೇಲೆ ತುಂಬಾನೇ ಬೇಜಾರಾಗುತ್ತೆ ಕಣೆ. ಬೇಜಾರ್ ಗೀಜಾರ್ ಏನು ಮಾಡ್ಕೊಳಕ್ ಹೋಗ್ಬೇಡ. ಹೇಳಿದ್ನಲ್ಲ, ಹೆಂಗಸ್ರಿಲ್ಲದ ಮನೆಗೆ ಯೋಸ್ ದಿನ ಅಂತ ಇಲ್ಲಿ ಕೂತ್ಕೊಳಕಾಕತಿ. ಗಂಡಸ್ರು ಏನ್ ಮಾಡ್ಕೊಂಡಾರ ಹೇಳು. ಇನ್ನೊಂದ್ ಕಿತ ಯಾವಾಗಾರ ಬರ್ತೀವಿ ತಗ. ಸಲಿ ಕಣೆ ಗುಂಡು, ಇವಾಗ ಬನ್ನಿ. ಲೇವತಿ ಕಲಿತಾ ಇದ್ಲು, ತಿಂಡಿ ತಿನ್ನಕ್ಕೆ ಕಲ್ಕೊಂಬಲ್ಲಿ ಅತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಎಲ್ಲಾರು ತಿಂಡಿ ತಿನ್ನೋಣ. ಮಂಜು, ಪ್ಲವೀನ ಇಬ್ಲೂನು ರೂಮಲ್ಲಿ ಆಟ ಆಡ್ತಾ ಇದ್ದಾಳೆ. ನೀವು ಬನ್ನಿ, ತಿಂಡಿ ತಿನ್ನೋಣ ಎಲ್ಲಾರು ಜೊತೆಗೂಡಿ. ಹ್ಞೂ ಸರ್ ಸರ್ ನಡಿ. ನೋಡಿದ್ರಲ್ಲ ಗೆಳೆಯರೇ, ಬೆಂಗಳೂರಿಗೆ ಬಂದು 2 ದಿವಸ ಆತು. ಇವ್ಲೇ ಇದ್ರೆ ಹೆಂಗೆ ಹೇಳಿ? ಮನೆ ಬದುಕು ಮಾಡ್ಯಾರ ಯಾರು ಹೇಳಿ? ಹೆಣ್ಣು ಮಕ್ಳು ಇಲ್ಲದ ಮೇಲೆ ಗಂಡು ಮಕ್ಳು ಏನ್ ಬದುಕು ಮಾಡ್ಕೊಂತಾರೆ ಹೇಳ್ರಿ ಮನೆಗೆ? ಧೂಳು ದುಮ್ಮ ಎಲ್ಲ ತುಂಬ್ಕೊಂಡಿರ್ತೈತಿ ಹೆಣ್ಣು ಮಕ್ಳು ಇಲ್ಲ ಅಂದ್ರೆ. ಅದಕ್ಕೆ ಊರ್ಗೆ ಹೋಗೋಣ ಅಂತ ಅಂದ್ಕೊಂಡಿವಿ. ನೋಡ್ರಿ, ನಮ್ಮ ಈ ಬೆಂಗಳೂರು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.